ಇದು ಹುಲ್ವಳ್ಳಿ ಬೇಗೂರು ಕೊಪ್ಪ ರೋಡ್. ಇದು ಹುಲ್ಮಂಗ್ಲ ಗ್ರಾಮಕ್ಕೆ ಸಂಬಂಧಪಟ್ಟಿತ್ತು. ಇದು ರಸ್ತೆ ಅಂತನೂ ಗೊತ್ತಿಲ್ಲ, ಇಲ್ಲ ಕೆರೆ ಅಂತ ಗೊತ್ತಿಲ್ಲ. ನೋಡ್ರಿ, ಹೋಗೋ ಬರೋ ವಾಹನಗಳು, ಈ ರಸ್ತೆಯಲ್ಲಿ ನೀರು ಹೆಂಗ್ ನಿಂತಿದೆ. ಇದನ್ನು ಸಂಬಂಧಪಟ್ಟಂಥ ಶಾಸಕರು ಏನು ಮಾಡ್ತಾ ಇದ್ದಾರೆ, ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಇಲ್ಲಿ ಪಂಚಾಯತಿ ಸದಸ್ಯರುಗಳು ಏನು ಮಾಡ್ತಾ ಇದ್ದಾರೆ ನೋಡ್ರಿ. ಎಷ್ಟು ಹದಗೆಟ್ಟಿದೆ ನೋಡ್ರಿ. ಇದೇನು ರಸ್ತೆನಾ ಇಲ್ಲ ಕೆರೆನಾ ಅಂತ ಗೊತ್ತಿಲ್ಲ. ಎಷ್ಟೊಂದು ವಾಹನಗಳು ಓಡಾಡ್ತವೆ ಇಲ್ಲೆಲ್ಲನೂ. ತುಂಬ ಜನಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಎಷ್ಟು ಇಲ್ಲಾಂದ್ರೆ ಕೂಡ ಒಂದು 3ರಿಂದ 4 ಅಡಿ ಇದೆ ಇಲ್ಲಿ. ರಸ್ತೆ ಹೋಗಕ್ಕೆ ಬರೋಕ್ಕಾಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಶಾಸಕರು ಏನು ಮಾಡ್ತಾರಂತನೂ ಗೊತ್ತಾಗ್ತಾ ಇಲ್ಲ. ನೋಡ್ರಿ, ತುಂಬ ತೊಂದರೆ ಆಗ್ತದೆ ಹೋಗಕ್ಕೆ ಬರೋಕೆ. ಇಲ್ಲಿರೋರು ಏನು ಮಾಡ್ತಾರೆ ಸ್ಥಳೀಯರು ಸದಸ್ಯರುಗಳು? ಆಮೇಲೆ ಇಲ್ಲಿ ವಾಸ ಮಾಡೋಂಥ ಮನೆಗಳು ಕೂಡ ಇದೆ. ನೋಡ್ರಿ, ಹೋಗಕ್ಕೆ ಬರೋಕ್ಕಾಗ್ತಾ ಇಲ್ಲ. ಇದಕ್ಕೆ ಶಾಸಕರು ಏನು ಮಾಡ್ತಾವ್ರಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಗೆದ್ದಂಥ ಹುಲ್ಮಂಗ್ಲ ಪಂಚಾಯತಿ ಗ್ರಾಮ ಸದಸ್ಯರು ಕೂಡ ತುಂಬ ಹದಗೆಟ್ಟಿದೆ ಇದು.
ಏನ್ ಸ್ವಾಮಿ ಇದು?
ನೋಡ್ರಿ, ವಯಸ್ಸಾದವ್ರು ಹೋಗ್ತಾ ಇದ್ದಾರೆ, ಇದು ಮಾಡೋರು ಹೋಗ್ತಾ ಇದ್ದಾರೆ. ಏನಿದು ಇದಕ್ಕೆ ಸಂಬಂಧಪಟ್ಟಿತ್ತು? ನೋಡ್ರಿ, ಎಷ್ಟು ವಾಹನ ಓಡ್ತದೆ. ಮೇನ್ ರೋಡ್ ಇದು. ಇಲ್ಲಿ ಯಾಕಂದ್ರೆ ಬಲೀಡ್ರು ಬಲೇಷ್ಟ್ರು ರಾಜಕಾಲುವೆಗಳಿಲ್ಲ. ಇದಕ್ಕೆ ಸಂಬಂಧಪಟ್ಟಂಥವು ಏನು ಸುಮಾರು ಹದಗೆಟ್ಟಿದೆ ನೋಡ್ರಿ.